ಬರಲೇ ಅವನು ಯಾವನ್ ಬರ್ತೀರ ಬರ. ಜಗವ ಮೆರೆಸಿ ನಮ್ಗೆಲಿವೆ, ದಶಮುಖನ ಸಿರಿಯೇ ವಿಜಯೇ, ಅಖಿಲ ಲೋಕಗಣ ಸಾಮಾನ್ಯರೆನಿಪ, ದಶವದಗೆ ಸರಿ ಸಮರೆ, ಜಗವ ಮೆರೆಸಿ ನಮ್ ಗೆಲಿವೆ. ಬರ ಅವನು ಯಾವನ್ ಬರ್ತೀರ. ಪೀಪಲ್ ಕಾಲ್ ಮೀ ಕುಡ್ಕ. ನೀವು ನನ್ನ ಕುಡ್ಕ ಅಂತ ಕರೀತೀರಲ್ಲ, ಹಾಂ? ಆದರೆ ನಾನು ಕಳ್ತನ ಮಾಡೋಂಥ ನೀಚನಲ್ಲ, ಕಳ್ಳನ ಮಗ ಅಲ್ಲ ನಾನು. ನನ್ನ ಸ್ವಂತ ದುಡ್ಡಿನಿಂದ ಕುಡಿತೀನಿ, ಅರ್ಥ ಮಾಡ್ಕೊಳ್ಳಿ. ಬರ್ರ ಅವನು ಯಾವನ್ ಬರ್ತೀರ. ಹೆಂಡ್ತಿ ಸರ ಕೈ ಹಾಕೋದು ಒಂದೇ, ದೇವಸ್ಥಾನದಾಗ ಉಂಡಿ ಕದಿಯೋದು ಒಂದೇ. ಬರೋ ಕಳ್ಳನ ಮಗಳ, ನಿಮ್ಮನ್ನು ಬಿಡಲ್ಲ ನಾನು. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಅವನು ಯಾವನ ಊರಾಗ ಗೌಡ ಶಾನ್ಭೋಗ ದೊಡ್ಡನೆಲ್ಲ ಇರೋದು, ಬರ್ರ ಇವತ್ತು ಮಾತಾಡೋಣ.
ಅಲ್ಲ ಕಣ್ಲ ಸೀನಾ, ಹಿಂಗೆ ನಡುಬೀದಾಗ ನಿಂತ್ಕೊಂಡು ನೀನು ಗೌಡ ಶಾನಭಾಗ ಅಂತ ಕೊ ಆ ಏಕವಚನದಾಗ ಮಾತಾಡಿದ್ರೆ ಹೆಂಗಲ್ಲ ನೀನು? ಹಾಂ, ಆಗದಾಗೋಯೈತಿ ಇವಾಗ. ಈಗ ದೇವಸ್ಥಾನದ ಕಳತನ ಆಗೈತಿ. ಅವ್ನು ಯಾರು ಅಂತನ ನಾವೇ ನ್ಯಾಯ ಪಂಚಾಯಿತಿ ಮಾಡಿ ಹುಡ್ಕನ. ನಮ್ಮೂರಿನ ವಿಚಾರ ಪೊಲೀಸ್ ಸ್ಟೇಷನ್ ಮೆಟ್ಲತ್ತದ್ ಬೇಡ ಅಂತ ನಾವೆಲ್ಲ ನಿರ್ಧಾರ ಮಾಡಿದೀವಿ. ನೀನು ಹಂಗೆಲ್ಲ ಮಾಡಕ್ ಹೋಗ್ಬೇಡ ಕಣ್ಲ, ಇದ್ಕಿದ್ದಂಗೆನಾ? ಹಾಂ, ಬೇರೆ ಊರವ್ರಿಗೆ ನಮ್ಮೂರ ಬಗ್ಗೆ ಏನು ತಿಳ್ಕೊಂಬಂದ್ ಜನ ಅರ್ಥ ಮಾಡ್ಕೊಂಬಂದಿಟ್ಟು ಹೇಳೋದ್ನ.
ಓ ಗೌಡ್ರಿಗೆ ನಮಸ್ಕಾರ. ಗೌಡ್ರೆ, ನೀವು ಮರ್ಯಾದೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಮರ್ಯಾದೆ ಬಗ್ಗೆ, you mean respect? ಸಾಧ್ಯನೇ ಇಲ್ಲ ಬಿಡ್ರಿ. ನ್ಯಾಯ ಪಂಚಾಯಿತಿ ಮಾಡಿ ನೀವು ಕಳ್ಳ ಯಾರು ಅಂತನ ಗುರುತಿಸೋ ಅಷ್ಟೊತ್ತಿಗೆ, ಕಂಡಿಡಿಯೋ ಅಷ್ಟೊತ್ತಿಗೆ ದೇವ್ರ ಉಂಡೆಗೆ ಕದ್ದೆವನಲ್ಲ ದುಡ್ಡು ಎಲ್ಲವನು ತಿಂದು ಕುಡಿದು ಮಜಾ ಉಡಾಯಿಸಿರ್ತಾನೆ. ಅಲ್ಲ ಕಣ್ರಿ ಗೌಡ್ರೆ, ನಾನು ಹೇಳೋದು ಹೆಂಗೆ ಗೊತ್ತಾ? ನಮ್ಮ ಊರಿನ ಮರ್ಯಾದೆ ಬೇರೆ ಊರವ್ರಿಗೆ ಗೊತ್ತಾದರೆ ಅಂತ ಹೇಳ್ತಿದ್ದೀರಲ್ಲ. ಈಗ ಪೊಲೀಸ್ನವರು ಬರಬೇಕು ನಮ್ಮ ಊರಿಗೆ. ಪೊಲೀಸ್ನವ್ರು ಬಂದು ಇನ್ವೆಸ್ಟಿಗೇಷನ್ ಮಾಡಿದ್ರೆ ಮಾತ್ರನೇ ಕಳ್ಳ ಯಾರು ಅಂಬೋದು ಗೊತ್ತಾಗೋದು. ಗೌಡ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಮ್ಮೂರಾಗಿರೋರೆಲ್ಲ ಚಿಕ್ಕಪ್ಪ, ದೊಡ್ಡಪ್ಪ, ಮಾಮ, ಕಾಕ, ಅಣ್ಣ, ತಮ್ಮ ಅನ್ಸನೇ ಇದ್ದಾರೆ. ನೀವು ಇವ್ರ ಮಧ್ಯದಲ್ಲಿ ನ್ಯಾಯ ಪಂಚಾಯಿತಿ ಏನು ಮಾಡ್ತೀರ ನೀವು? ಅಕಸ್ಮಾತ್ ನಿಮ್ಮ ಮನೆಗೆ ಯಾರಾದರೂ ಕಳ್ಳರಿದ್ರೆ ನೀವು ನ್ಯಾಯದ ಪರವಾಗಿ ಹೋರಾಡ್ತೀರಾ? ನ್ಯಾಯ ಕೊಡ್ತೀರಾ ನೀವು? ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕಾನೂನಾತ್ಮಕವಾಗಿ ಈ ಸಮಸ್ಯೆನ ನಾವು ಬಗೆಹರಿಸ್ಬೇಕು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಪೊಲೀಸ್ನವ್ರು ಬರ್ತಾರೆ, ಅವ್ರು ಏನು ಮಾಡ್ತಾರೆ ಅದಕ್ಕೆ ನಾವು ನಿರ್ಧಾರ ಮಾಡ್ಕೊಂಬಿಡೋಣ ಗೌಡ್ರೆ.
ಕೇಳಿಸ್ಕೊಂಡೆ ಪುಟ್ರಂಗಜ್ಜೆ, ನಿನ್ನ ಮಗ ಸೀನಪ್ಪ ನಮ್ಮೂರ್ಗಾಗಿರೋ ಕಳ್ತನದ ಬಗ್ಗೆನ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೊಲ್ಟವ್ನಿ. ಏನೇನೋ ಹೇಳ್ತೀಯ ಹೇಳು. ಹಾಂ, ಅಲ್ಲ ಕಣ್ ಪುಟ್ರಂಗಜ್ಜೆ, ಇವಾಗ ನಮ್ಮೂರಿನ ವಿಚಾರ ಪೊಲೀಸ್ನರಿಗೆ ಗೊತ್ತಾದರೆ ನಮ್ಮೂರಿನ ಮಾನ ಮರ್ಯಾದೆ ಇಡೀ ತಾಲೂಕ್ನಾಗ ಹರಾಜಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದೆರಡು ದಿನ ತಡೀರಿ ತಡೀರಿ ಅಂತಾನೆ. ಆದ್ರೆ ಇವನು ಸೀನಪ್ಪ ಯಾಕೋ ನನ್ನ ಮಾತು ಕೇಳ್ತಿಲ್ಲ. ನೀನೇ ಒಂದು ಮಾತು ಹೇಳ್ ಪುಟ್ರಂಗಜ್ಜಿ.
ಲೇ ಲೇ ಪಾಪ ಸೀನಪ್ಪ, ತಡಿಲ ಒಂದ್ರ ಒಟ್ಟು ಸೆಣ ತಡೆದ್ರೆ ಗುಣ ಕೊಡ್ತಂತೆ. ಹ್ಞೂ, ಆಗ ಹಂಗೆ ಒಂದ್ರ ಒಟ್ಟು ತಾಳ್ಮೆಯಿಂದ ಇರು. ಅದು ಬಿಟ್ಟು ನೀನು ಮಾತು ಮಾತುಗೂ ಪೊಲೀಸ್ ತರ ಪೊಲೀಸ್ ಸ್ಟೇಷನ್ ತಕ ಹೋಗ್ತೀನಿ, ಪೊಲೀಸ್ನವ್ರು ಕರ್ಕೊಂಬರ್ತೀನಿ ಅಂದ್ರೆ ಎಲ್ಲನೂ ಪೊಲೀಸ್ನರಿಂದನ ನ್ಯಾಯ ಬಗೆಹರಿಯಲ್ಲ ಕಣು. ಹ್ಞೂ, ಸುಮ್ಮನಿರು. ಕಳ್ಳರನ್ನ ಗೌಡ್ರು ಹೇಳವ್ರಿ, ಕಳ್ಳರನ್ನ ನ್ಯಾಯ ಪಂಚಾಯತಿ ಮಾಡಿ ಕಂಡಿಡಿಯಾನ ಅಂತಾನೆ. ಅದಕ್ಕೆ ನೀನು ಇವಾಗಲೇ ಪೊಲೀಸ್ನವ್ರ ತಕ ಹೋಗ್ತೀನಿ ಅಂದ್ರೆ ಅದು ನ್ಯಾಯ ಸರಿಯಾಗಲ್ಲ, ಸುಮ್ಮನಿರ ಪಾಪ.
ತಾಯಿಯವರಿಗೆ ನಮಸ್ಕರಿಸುವೆನು. ಅಬ್ಬಾ, ನಮ್ಮೂರಲ್ಲಿ ನಡೆದಿರತಕ್ಕಂಥ ಈ ಕಳ್ಳತನದ ವಿಚಾರವನ್ನು ನಾನು ಕ್ಷಮಿಸಲಾರೆ ತಾಯಿ, ಕ್ಷಮಿಸಲಾರೆ ಎಂದು ದೇವಸ್ಥಾನದ ಹುಂಡಿಗೆ ಕನ್ನ ಹಾಕಿರುವ ಆ ನೀಚ ಕೂಳ ರಕ್ಕಸನನ್ನು ಹಿಡಿದು ತಂದು ನಿಮ್ಮ ಪಾದದಡಿಗೆ ಬಿಡುವೆನು ತಾಯಿ, ಪಾದದಡಿಗೆ ಬಿಡುವೆನು ಎಂದು ದೇವಸ್ಥಾನಕ್ಕೆ ಕನ್ನ ಹಾಕಿರುವ ವ್ಯಕ್ತಿ ನಾಳೆ ನಮ್ಮ ಮನೆಗೆ ಬಂದು ನಮ್ಮ ತಾಯಿಯ, ನಮ್ಮ ಹೆಂಡತಿಯ ಸರಕ್ಕೆ ಕೈ ಹಾಕುವುದಿಲ್ಲ ಎಂಬುದನ್ನು ಹೇಗೆ ನಂಬಲಿ ತಾಯಿ? ಆದ್ದರಿಂದ ನಮ್ಮ ಊರಲ್ಲಿರ್ತಕ್ಕಂಥರೆಲ್ಲರೂ ರಿಲೇಟಿವ್ಸ್ ನಮಗೆ, ಆಯಿತಾ? ಎಲ್ಲರೂ ಸಂಬಂಧಿಕರೇ ಕಣಮ್ಮ. ಹೆಂಗಮ್ಮ ನ್ಯಾಯ ಕೊಡ್ತೀಯ ನೀನು? ನಿಮ್ಮ ಅಣ್ಣನ ಮಗ ಏನಾದರೂ ಈ ಸರ ಕದ್ದಿದ್ರೆ, ನಿಮ್ಮ ಅಣ್ಣನ ಮಗ ಏನಾದರೂ ಈ ಉಂಡಿ ಹೊಡೆದಿದ್ರೆ, ಹಾಂ, ದೇವಸ್ಥಾನದ ಕಳ್ತನ ಮಾಡಿದರೆ ನೀನು ಹೆಂಗಮ್ಮ ನ್ಯಾಯ ಕೊಡಿಸ್ತೀಯ? ನನ್ನ ತಮ್ಮನ ಮಗ, ನನ್ನ ಅಣ್ಣನ ಮಗ ಅಂತ ಹೇಳ್ಬಿಟ್ಟು ಕರುಳು ಕಿವುಚುತ್ತೆ. ಆದ್ದರಿಂದ ನಮಗೆ ನ್ಯಾಯ ಸಿಗಲ್ಲ. ಕಾನೂನಾತ್ಮಕವಾಗಿ ಹೋಗ್ಬೇಕು. ಅನ್ಯಾಯದ ವಿರುದ್ಧ ನಮ್ಮ ತಂದೆಯೇ ತಪ್ಪು ಮಾಡಿದರೂ ನಾನು ಧ್ವನಿ ಎತ್ತುವೆನು ತಾಯಿ. ಅಮ್ಮ, ನಿನ್ನ ಹೆಸರು ಊರಿನಲ್ಲ, ಈ ಅಕ್ಕಪಕ್ಕದ ಎರಡು ಮೂರು ಊರುಗಳಲ್ಲೂ ಕೂಡ ಪ್ರಚಲಿತದಲ್ಲಿದೆ. ನಿನ್ನ ಘನತೆ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನು ನಾನು ಯಾವುದನ್ನು ಮಾಡಲಾರೆ ತಾಯಿ, ಯಾವುದನ್ನು ಮಾಡಲ್ಲ. ಆದರೆ ದೇವಸ್ಥಾನದ ಕಳ್ಳತನದ ವಿಚಾರವನ್ನು ನಾನಿಲ್ಲಿಗೆ ಕೈ ಬಿಡುವುದಿಲ್ಲ ತಾಯಿ, ಕೈ ಬಿಡುವುದಿಲ್ಲ.
ಊರಿನ ವಿಚಾರ ನಮ್ಗೆ ಯಾಕೆ ಸುಮ್ಮನಿರು. ದೇವಸ್ಥಾನದಾಗೆ ಕಳ್ತನ ಆಗಿರೋದ್ನ ಆ ದೇವ್ರೇ ನೋಡ್ಕೊಂತಾನ ಕಳ್ಳರನ್ನ, ಅವ್ರನ್ನ ಸುಮ್ಮನೆ ಬಿಡಲ್ಲ, ರಕ್ತ ಕಾರ್ಯ ಸಾಯ್ತಾರ ಅವರು. ಹ್ಞೂ, ಅವ್ರ ಸಹವಾಸ ನಮಗೆ ಬೇಡ. ನೀನು ತಿರುಗಿ ಇವಾಗ ಪೊಲೀಸ್ನವರು ಕೋರ್ಟು ಕಚೇರಿ ಅಂತ ಅಲಿತಾ ಇದ್ರೆ ಅಲ್ಲಿ ಎಲ್ಲ ನಾವು ಹೋಗ್ಬೇಕಾಕೈತಿ. ಅವ್ರು ಕರ್ದಾಗೆಲ್ಲ ಪೊಲೀಸ್ನವ್ರು ಹೋಗ ಪೊಲೀಸ್ ಸ್ಟೇಷನ್ ನಿಂತಕ್ಕೆ ಹೋಗ್ಬೇಕಾಕೈತಿ. ನನ್ನ ಎಳ್ಕೊಂಡು ಹೋಗ್ಕರೆ, ಅತ್ತೆನೂ ಕರ್ಕೊಂಡು ಹೋಗ್ಕರೆ, ಎಲ್ಲರನ್ನೂ ಕರ್ಕೊಂಡು ಹೋಗ್ಕರೆ. ಸುಮ್ಕಿರ್ ನೀನು, ನಮ್ಗೆ ಯಾಕೆ ಬೇಕು? ಕಳ್ತನ ಮಾಡೋರೆಲ್ಲ ದೇವಸ್ಥಾನದಾಗೆ ಅವ್ರನ್ನ ಮಾರಮ್ಮ ತಾಯಿನ ನೋಡ್ಕೊಂತಾಳೆ. ಹ್ಞೂ, ಸುಮ್ಮನೆ ಬಿಡ್ತಾಳೆ ಅಂತ ತಿಳ್ಕೊಂಡಿದ್ದೆ ಮಾರಮ್ಮ ತಾಯಿ. ಅವ್ರಿಗಂತೂ ಒಳ್ಳೇದಾಗಲ್ಲ, ರಕ್ತ ಕಾರ್ಯ ಸಾಯ್ತಾರೆ. ಸುಮ್ಮನಿರು, ನೀನು ತಲೆ ಕೆಡಿಸ್ಕೊಬೇಡಿ ಜಾಸ್ತಿನ.
ಸರಸಿ ರುಹಮುಖಿಯೊಳ್ಳೆ ಸುಶೀಲ ಏನನ ಹೇಳಲಿ, ಏನನ್ನ ಹೇಳಲಿ. ಓಹೋ, ಪ್ರೀತಿಯ ಮಡದಿ ಸುಶೀಲ, ನನ್ನ ಒಳಿತನ್ನು ಬಯಸುತ್ತಿರುವೆಯಲ್ಲವೇ? ಆದರೆ ನೀನು ತಪ್ಪನ್ನು ಮಾತನಾಡುತ್ತಿದ್ದೀಯ ಸುಶೀಲ. ನಮಗ್ಯಾಕೆ ನಮಗ್ಯಾಕೆ ಎಂದು ನೀನು ಬೋಧಿಸುತ್ತಿದೆಯಲ್ಲ, ಇದು ಸರಿನಾ? ನಾಳೆ ದಿನ ನಮ್ಮ ಮನೆಗೆ ಬಂದು ಏನಾದರೂ ತೊಂದರೆ ಕೊಟ್ಟರೆ ಪಕ್ಕದ ಮನೆಯವರು ಕೂಡ ನಮಗ್ಯಾಕೆ ಎಂದು ಸುಮ್ಮನಿದ್ದರೆ ಊರಿಗೊಂದು ಬೆಲೆ ಇರುತ್ತದೆಯೇ? ಹೇಳು ಸುಶೀಲ, ಹೇಳು, ಹೇಳೇ. ಆ ಬಂದ್ಬಿಟ್ಲಿಲ್ಲಿ ರಕ್ತಕಾರ ಸಾಯ್ತಾರಂತೆ, ರಕ್ತಕಾರಿ. ಕಳ್ತನ ಮಾಡಾರಲ್ಲ, ರಕ್ತಕಾರ ಸಾಯಂಗಿದ್ದಿದ್ರೆ ನಮ್ಮ ದೇಶದಲ್ಲಿ ಯಾರೂ ಕಳ್ಳತನ ಮಾಡ್ತಿರ್ಲಿಲ್ಲ. ದೇವ್ರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಜನ. ಆ ಮೂಢನಂಬಿಕೆ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ. ಅದನ್ನು ಕಾನೂನಾತ್ಮಕವಾಗಿ ತಡಿಬೇಕು, ಆದರೆ ಭಾವನೆಗೆ ಧಕ್ಕೆಯಾಗದಂತೆ ನೋಡಿಕೊಳ್ಳಬೇಕು ಸುಶೀಲ. ಇದೆಲ್ಲ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ನೀನಿನ್ನೂ ತುಂಬ ಚಿಕ್ಕೋಳು. ನಾನೀಗ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತೀನಿ, ನನಗೇನು ತೊಂದರೆ ಆಗಲ್ಲ, ನನ್ನಿಂದ ನಿಮಗೂ ಏನು ತೊಂದರೆ ಆಗಲ್ಲ. ಅರ್ಥ ಆತಾ? ಪುಟ್ರಂಗಜ್ಜಿ ಮನೆ ಘನತೆ ಯಾವಾಗಲೂ ಕಡಿಮೆ ಆಗಲ್ಲ. ಸೀನಪ್ಪ ಕುಡ್ಕ ಅಷ್ಟೇ, ಆದರೆ ಯಾರಿಗೂ ಕೇಡು ಬಯಸೋ ವ್ಯಕ್ತಿಯಲ್ಲ, ಅನ್ಯಾಯದ ವಿರುದ್ಧ ಹೋರಾಡುವಂತಹ ವ್ಯಕ್ತಿ.
ಹಂಗಲ್ ಕಂಡ್ಲ ಸೀನಪ್ಪ, ನಾವು ಮೊದ್ಲಿಂದನೂ ನ್ಯಾಯ ಪಂಚಾಯಿತಿ ಅಂತ ನಾವು ಊರಾಗೆ ಮಾಡ್ಕೊಂಡು ಬಂದಿದೀವಿ ಕಂಡ್ಲ. ನೀನು ಪೊಲೀಸ್ನವರು ಪೊಲೀಸ್ನವರು ಅಂತ ಆಗಾಗಲ್ಲ ಹೋಗಿಬಿಟ್ರೆ ಘನತೆ ಗೌರವ ಏನಾಗನೋ ಊರದು ಊರಿಂದು. ಹಾ, ಬೇಡ ಕಣಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಡ ಕಣೋ, ನಾವೇ ಅದೇ ನೋಡ್ಕೊಂಬನ್ಕಣೋ.
ಓಹೋ, ಗೌಡ್ರು ಯಾಕೋ ರಾಂಗ್ ರೂಟಲ್ಲಿ ಮಾತಾಡ್ತಿದ್ದೀರಲ್ಲ ಗೌಡ್ರೆ. ನೀವು ಹಿಂಗೆ ಮಾತಾಡ್ತಾ ಇದ್ರೆ ಪೊಲೀಸ್ನವರು ನಿಮ್ಮನೆ ಹತ್ರನೇ ಬರ್ತಾರೆ. ಯಾಕೋ ಗೌಡ್ರು ಏನೇನೋ ಮಾತಾಡ್ತಾ ಇದ್ದಾರೆ, ಇವರೇ ಏನಾದರೂ ದೇವಸ್ಥಾನದಲ್ಲಿ ಕೈವಾಡ ನಡೆಸಿದಾರಾ ಅಂತ. ಅದರಿಂದಾಗಿ ನಾನು ನಿಮಗೊಂದು ಸಜೆಷನ್ ಮಾಡ್ತಾ ಇದ್ದೀನಿ, ಈ ವಿಚಾರದಲ್ಲಿ ನೀವು ಸ್ವಲ್ಪ ನ್ಯೂಟ್ಲಾಗಿರಿ. ನಾನು ಪೊಲೀಸ್ ಸ್ಟೇಷನ್ ಈಗಲೇ ಹೋಗ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ. ಮುಂದಿಂದ ಏನಾಗ್ತೈತೋ ಅವರೇ ನೋಡ್ಕೊಂತಾರೆ.
ಏನ್ಲ ಮಾತಾಡ್ತಿರೋದು ನೀನು? ಹಂಗಂದ್ರೆ ನಾನೇ ದೇವಸ್ಥಾನದಾಗಳ್ದು ಉಂಡಿ ಹೊಡೆದು ದುಡ್ಡು ಕದ್ದಿದ್ದೀನಿ ಅಂತಾನೆ ಅನ್ಲ? ಹಾ, ಏನ್ ಮಾತಾಡ್ತಿದ್ಯಲ್ಲ ನೀನು ಸೀನಪ್ಪ?
ಏ ಗೌಡ್ರೆ, don't mind don't mind, ತಪ್ಪು ತಿಳ್ಕೊಬೇಡ್ರಿ. ನಾನು ಜಸ್ಟ್ ಗಿವ್ ಎ ಎಕ್ಸಾಂಪಲ್, ನಾನು ಉದಾಹರಣೆ ಕೊಟ್ಟೆ ಅಷ್ಟೇ. ನೀವು ಜಾಸ್ತಿನ ಸಪೋರ್ಟಿವ್ ಆಗಿ ಮಾತಾಡಬೇಡ್ರಿ. ಅಂದರೆ ನ್ಯಾಯ ಪಂಚಾಯತಿಲೇ ಬಗೆಹರಿಸ್ಕೊಂಬನ, ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ ಅಂತ ಜಾಸ್ತಿ ಮಾತಾಡಬೇಡಿ ನೀವು. ನಿಮ್ಮ ಮೇಲೆ ಅನುಮಾನ ಬರುತ್ತೆ ಅಂತ ಸಜೆಷನ್ ಕೊಟ್ಟಿದ್ದು ಅಷ್ಟೇ, ಅರ್ಥ ಆತಾ? ನೀವು ಕಳ್ಳರ ಗೌಡ್ರೆ? ನೀವು ಕಳ್ಳರಲ್ಲ, ನೀವು ನೀವು ಒಳ್ಳೆ ಮನುಷ್ಯರು, ಆಯಿತಾ? ಪೊಲೀಸ್ನವ್ರು ಬಂದು ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಕಳ್ಳರು, ಯಾರು ಸಾಚ ಅಂತ ಹೇಳ್ತಾರೆ. ಅಲ್ಲಿವರೆಗೂ ನಾವು ಸ್ವಲ್ಪ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಬರ್ತೀವಿ. ಗೌಡ್ರೆ ನಮಸ್ಕಾರ, ಅಮ್ಮ ನಮಸ್ಕಾರ, ಹೆಂಡ್ತಿ ಸುಶೀಲಾ, I love you.